ತರಗತಿ ಕನ್ನಡ ಗದ್ಯಭಾಗ ನಾಲ್ಕು ಜೀವದ ಮೌಲ್ಯ ಪ್ರಶ್ನೋತ್ತರಗಳು ಪ್ರಶ್ನೆ ಒಂದು ಡಾಕ್ಟರ್ ಟೆಡಿಯಸ್ ಮಾಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಯಾವುದನ್ನು ಅವಿವೇಕ ಎಂದು ಭಾವಿಸಿದ್ದನು ಉತ್ತರ ಡಾಕ್ಟರ್ ಟೆಡಿಯಸ್ ಮಾಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಒಬ್ಬ ವ್ಯಕ್ತಿಗೆ ಗುಣವಾಗದ ಕಾಯಿಲೆ ಇದ್ದರೆ ಆತನನ್ನು ಬದುಕಿಸಿ ಉಳಿಸಿ ಸಾಧಿಸುವುದೇನಿದೆ ಹಾಗೆ ಅವರಿಗೆ ವೈದ್ಯಕೀಯ ಉಪಚಾರ ಮಾಡುತ್ತಾ ಬದುಕಿಸುವುದು ಶುದ್ಧ ಅವಿವೇಕ ಎಂದು ಭಾವಿಸಿದ್ದನು ಪ್ರಶ್ನೆ ಎರಡು ಜರ್ಮನಿಯಿಂದ ವಲಸೆ ಬಂದ ಹೆಂಗಸಿಗೆ ಡಾಕ್ಟರ್ ಟೆಡಿಯಸ್ ಹೇಗೆ ಸಹಾಯ ಮಾಡಿದನು ಉತ್ತರ ಜರ್ಮನಿಯಿಂದ ವಲಸೆ ಬಂದ ಹೆಂಗಸಿಗೆ ಡಾಕ್ಟರ್ ಟೆಡಿಯಸ್ ಪ್ರಸವದಲ್ಲಿ ನೆರವಾಗಿ ಸಹಾಯ ಮಾಡಿದನು ಪ್ರಶ್ನೆ ಮೂರು ಬಾರ್ಬರ ಯಾವ ಸಮಸ್ಯೆಯಿಂದ ನರಳುತ್ತಿದ್ದಳು ಉತ್ತರ ಬಾರ್ಬರ ಕುತ್ತಿಗೆ ಸಿಳಕ ಮತ್ತು ಕೈಕಾಲುಗಳ ನೋವಿನಿಂದ ನರಳುತ್ತಿದ್ದಳು ಅದು ಅಪರೂಪವಾದ ವಿಷಮ ಅಂಟು ರೋಗವಾಗಿದೆ ಪ್ರಶ್ನೆ ನಾಲ್ಕು ಡಾಕ್ಟರ್ ಟೆಡಿಯಸ್ ತನ್ನೊಳಗೆ ಏನನ್ನು ಜ್ಞಾಪಿಸಿಕೊಂಡರು ಉತ್ತರ ತಾನು ತರುಣ ವಿದ್ಯಾರ್ಥಿಯಾಗಿದ್ದಾಗ ಈ ಒಂದು ಮಗು ಇಲ್ಲವಾದರೆ ಜಗತ್ತಿಗೇನು ನಷ್ಟ ಎಂದು ಅಂದಿದ್ದನ್ನು ಜ್ಞಾಪಿಸಿಕೊಂಡರು ಪ್ರಶ್ನೆ ಸಂಖ್ಯೆ ಐದು ಡಾಕ್ಟರ್ ಮಾರ್ಲಿನನು ವಾರ್ಪಾರಳನ್ನು ಉಪಚರಿಸಿದ ವೈದ್ಯನಿಗೆ ಏನೆಂದು ಹೇಳಿದನು ಉತ್ತರ ಡಾಕ್ಟರ್ ಮಾರ್ಲಿನನು ವಾರ್ಪಾರಳನ್ನು ಉಪಚರಿಸಿದ ವೈದ್ಯನಿಗೆ ನೀನು ಪುಟ್ಟ ಹುಡುಕಿಯ ಕಾಲು ಸರಿ ಪಡಿಸಿರುತ್ತಿರುವುದಷ್ಟೇ ಅಲ್ಲ ಕುರುಡರಾಗಿದ್ದ ಒಬ್ಬ ಹಿರಿಯನ ಕಣ್ಣನ್ನು ತೆರೆಸಿರುವೆ ಎಂದು ಹೇಳಿದನು ಪ್ರಶ್ನೆ ಒಂದು ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನನ ಮನಸ್ಸಿನಲ್ಲಿ ಬಂದ ಆಲೋಚನೆಗಳೇನು ಉತ್ತರ ಮಗುವಿಗೆ ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನನ ಮನಸ್ಸಿನಲ್ಲಿ ಏನ್ ಬಿ ಶಿಶು ಅದು ಬೆಳೆದಾಗ ಜೀವನವಿಡಿ ಕುಂಟು ಕಾಲಿನಲ್ಲಿ ನಡೆಯಬೇಕು ಇತರ ಮಕ್ಕಳು ಅಣಕಿಸಿ ಗೇಲಿ ಮಾಡುವರು ಈ ಮಗು ಜೀವಿಸುವಂತೆ ಮಾಡುವುದೇಕೆ ಇದು ಸತ್ತರೆ ಜಗತ್ತಿಗೆ ಏನು ನಷ್ಟ ಎಂಬ ಆಲೋಚನೆಗಳು ಬಂದವು ಪ್ರಶ್ನೆ ಎರಡು ಮಾರ್ಲಿನನನ್ನು ಭೇಟಿಯಾದ ಪ್ರವೀಣರೊಳೊಬ್ಬ ಯಾವ ಸಲಹೆಯನ್ನು ಕೊಟ್ಟನು ಉತ್ತರ ಮಾರ್ಲಿನನನ್ನು ಭೇಟಿಯಾದ ಪ್ರವೀಣರಲ್ಲೊಬ್ಬ ತರುಣ ನಿದ್ದಾನೆ ಅವನು ಇಂತಹ ಒಂದಿಷ್ಟು ಪ್ರಕರಣಗಳನ್ನು ನೋಡಿದ್ದಾನೆ ಔಷಧಿಯನ್ನು ಕೊಟ್ಟಿದ್ದಾನೆ ಆ ಕುರಿತು ಒಂದು ಲೇಖನವನ್ನು ಒಂದು ಪತ್ರಿಕೆಯಲ್ಲಿ ಪಡೆದಿದ್ದಾನೆ ಅವನ ಹೆಸರು ಟಿ ಜೆ ಮಿಲ್ಲರ್ ನಾನು ನಿನ್ನ ಸ್ಥಾನದಲ್ಲಿದ್ದರೆ ಅವನ ಸಹಾಯ ಪಡೆಯುತ್ತಿದ್ದೆ ಎಂಬ ಸಲಹೆಯನ್ನು ಕೊಟ್ಟನು ಪ್ರಶ್ನೆ ಮೂರು ಡಾಕ್ಟರ್ ಮಿಲ್ಲರ್ ಮಾರ್ಲಿ ಭೇಟಿಯಾದಾಗ ವೈದ್ಯಕೀಯ ವೃತ್ತಿಯ ಬಗ್ಗೆ ಹೇಳಿದ ಮಾತುಗಳೇನು ಉತ್ತರ ಡಾಕ್ಟರ್ ಮಿಲ್ಲರ್ ಮಾರ್ಲಿನನನ್ನು ಭೇಟಿಯಾದಾಗ ವೈದ್ಯಕೀಯ ವೃತ್ತಿಯ ಬಗ್ಗೆ ನನ್ನ ಬಳಿ ಬರುವ ರೋಗಿಗಳೆಲ್ಲರೂ ಒಂದಿಲ್ಲೊಂದು ಅಂಗದ ಸಮಸ್ಯೆ ಇರುವವರೇ ಆಗಿದ್ದ ನನಗೆ ನಾನು ಅವರಲ್ಲೊಬ್ಬ ಅವರ ಮನೆಯ ಸದಸ್ಯ ಎಂಬ ಭಾವನೆ ಬರುತ್ತದೆ ನನ್ನನ್ನು ಅವರು ಡಾಕ್ಟರ್ ಅಂಕಲ್ ಎಂದು ಕರೆದಾಗ ನನಗೆ ನನ್ನ ಹೆಸರು ಸ್ಟೆಡಿಯಸ್ ಎಂಬುದು ಮರೆತು ಹೋಗುತ್ತದೆ ಎಂದು ಹೇಳಿದನು ಪ್ರಶ್ನೆ ಐದು ಮಾರ್ಟಿನನ ಕಂಠ ಬಿಗಿದು ಬರಲು ಕಾರಣವೇನು ಉತ್ತರ ಡಾಕ್ಟರ್ ಮಿಲ್ಲರ್ ಮಕ್ಕಳನ್ನು ಭೂಮಿಗಿಳಿಸದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ ಹಾಗೆಯೇ ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿಯ ಹೆಸರನ್ನೇ ನನಗೆ ಇಡಲಾಯಿತು ಎಂದು ಹೇಳಿದ್ದನ್ನು ಕೇಳಿ ಮಾರ್ಟಿನನ ಕಂಠ ಬಿಗಿದು ಬಂದಿತು ನುಡಿಗಟ್ಟು ಒಂದು ಕಂಠವೂ ಬಿಗಿದು ಬಂತು ಅರ್ಥ ದುಃಖ ಹೆಚ್ಚಾಗು ಅತಿಯಾದ ದುಃಖ ದುಃಖ ಉಮ್ಮರಿಸಿ ಬರುವುದು ವಾಕ್ಯ ಆತ್ಮೀಯ ವ್ಯಕ್ತಿಯ ಅನಿವಾರ್ಯ ಅಗಲಿಕೆಯಿಂದ ಕಂಠವು ಬಿಗಿದು ಬಂತು ನುಡಿಗಟ್ಟು ಎರಡು ಕಣ್ಣನ್ನು ತೆರೆಸು ಅರ್ಥ ತಪ್ಪನ್ನು ತಿದ್ದು ಅಜ್ಞಾನವನ್ನು ದೂರ ಮಾಡು ವಾಕ್ಯ ಗೌತಮ ಬುದ್ಧನು ಜಗತ್ತಿನ ಜನರ ಕಣ್ಣನ್ನು ತೆರೆಸಿದ ಮಹಾಪುರುಷ ಒಂದು ಮಕ್ಕಳು ಅಣಕಿಸಿ ಡ್ಯಾಸ್ ಮಾಡುವರು ಉತ್ತರ ಕೇಳಿ ಎರಡು ತನ್ನ ದೀರ್ಘಕಾಲದ ಡ್ಯಾಸ್ ಇಂತಹ ರೋಗಸ್ಥಿತಿಯನ್ನು ಒಮ್ಮೆಯಾದರೂ ಕಂಡಿರಲಿಲ್ಲ ಉತ್ತರ ವೃತ್ತಿಯಲ್ಲಿ ಮೂರು ಮಕ್ಕಳನ್ನು ಭೂಮಿಗಿಳಿಸಿದ ಡ್ಯಾಸ್ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ ಉತ್ತರ ವೈದ್ಯರ ಪ್ರಶ್ನೆ ಒಂದು ನಾಮಪದ ಎಂದರೇನು ಉದಾಹರಣೆ ಕೊಡಿ ಉತ್ತರ ವ್ಯಕ್ತಿ ವಸ್ತು ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದ ಎನ್ನುವರು ಉದಾಹರಣೆಗೆ ಮಂಡ್ಯ ರಾಮ ಕಲ್ಲು ಪ್ರಶ್ನೆ ಎರಡು ನಾಮಪದಗಳಲ್ಲಿ ಎಷ್ಟು ವಿಧ ಉತ್ತರ ನಾಮಪದಗಳಲ್ಲಿ ಒಂಬತ್ತು ವಿಧಗಳು ಪ್ರಶ್ನೆ ಮೂರು ವಸ್ತುವಾಚಕ ನಾಮಪದ ಎಂದರೇನು ಅವುಗಳಲ್ಲಿ ಎಷ್ಟು ವಿಧ ಉತ್ತರ ಯಾವುದೇ ವಸ್ತು ವ್ಯಕ್ತಿ ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕ ನಾಮಪದಗಳೆನ್ನುವರು ಈ ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧ ಅವುಗಳೆಂದರೆ ಕ್ರೂಢನಾಮ ಅಂಕಿತನಾಮ ಅನ್ವರ್ಥನಾಮ ಹೊಂದಿಸಿ ಪಡೆಯಲಾಗಿದೆ ಅಂಕಿತನಾಮ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರು ರೂಢನಾಮ ರೂಢಿಯಿಂದ ಬಂದ ಪದಗಳಿಗೆ ಅನ್ವರ್ತನಾಮ ರೂಪ ಗುಣ ವೃತ್ತಿ ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಬಂದ ಹೆಸರು ರೂಢನಾಮ ಹೆಂಗಸು ಶಿಸು ಅಂಕಿತನಾಮ ಮಾರ್ಲಿನ್ ಮಿಲ್ಲರ್ ಬಾರ್ಬರ ಅನ್ವರ್ತನಾಮ ವೈದ್ಯ ರೋಗಿ ಪ್ರವೀಣ ಕುರುಡ ವಿದ್ಯಾರ್ಥಿ